Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇದೇ ಇಪ್ಪತ್ತೊಂದು ಜುಲೈ ಬಗಲಾಮುಖಿ ದೇವಿಯ ಪೂಜೆ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಪೂಜೆಗೆ ಬುಕ್ ಮಾಡೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಹಾಗೆಯೇ ಇದು ನನ್ನ ವಾಟ್ಸಪ್ ನಂಬರ್. ಇದು ಕಾಳಿ ದೇವಿಯ ಒಂದು ಸ್ವರೂಪ ಆಗಿರುತ್ತೆ. ಆ್ಯಂಡ್ ಚೋಟಾ ನವರಾತ್ರಿ ನಡೆಯೋವಾಗ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು. ಲಾಸ್ಟ್ ಟೈಮ್ ಯಾರೆಲ್ಲ ಬುಕ್ ಮಾಡಿದ್ರೋ ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ಈ ಸತಿ ಪೂಜೆಗೂ ನಾನು ನಿಮ್ಮ ಹೆಸರುಗಳನ್ನು, ನೀವು ಕೊಟ್ಟಂತಹ ಡೀಟೇಲ್ಸ್ನ ಆ್ಯಡ್ ಮಾಡ್ತೀನಿ. No need to worry. ಯಾರು ಹೊಸದಾಗಿ ಪೂಜೆನ ಬುಕ್ ಮಾಡ್ತೀರೋ ನಿಮಗೆ ಪ್ರಸಾದನ ಕಳಿಸ್ಕೊಡ್ತೀನಿ, ಅದನ್ನು ಹೇಗೆ ಯೂಸ್ ಮಾಡೋದು ಅಂತಲೂ ಹೇಳ್ತೀನಿ. ಯಾರೆಲ್ಲ ಮುಂಚೆನೇ ಪೂಜೆ ಬುಕ್ ಮಾಡಿ ಪ್ರಸಾದ ತೊಗೊಂಡಿದ್ದೀರೋ ನೀವು ಅದನ್ನು ಮನೇಲಿ ನಾನು ಹೇಳಿದಂಥ ರೀತಿಯಲ್ಲಿ ಪೂಜೆ ಮಾಡಬೇಕು, ಫಾಲೋ ಮಾಡಬೇಕು. ಇವತ್ತಿನ ಟಾಪಿಕ್ ಅರ್ಜೆಂಟ್ ಮೆಸೇಜ್. ಈ ಅರ್ಜೆಂಟ್ ಮೆಸೇಜ್ ನಿಮಗಾಗಿರಬಹುದು ಅಥವಾ ನಿಮ್ಮ ಲವ್ಡ್ ಒನ್ಸ್ ಯಾರಿಗಾದರೂ ಆಗಿರಬಹುದು. ಆ್ಯಂಡ್ ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಅವಾಗ ನಿಮಗೆ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ಅರ್ಜೆಂಟ್ ಮೆಸೇಜ್ ಯೂನಿವರ್ಸಿಂದ ಆಗಿರಬಹುದು, ಗಾಡ್ ಗಾಡೆಸಸ್ಸಿಂದ ಆಗಿರಬಹುದು, ನಂಬಿರುವಂಥ ಶಕ್ತಿಗಳಿಂದ ಆಗಿರಬಹುದು, ಏಂಜಲ್ಸ್ ಕಡೆಯಿಂದ ಆಗಿರಬಹುದು. ಫ್ರೀ will ಆಗಿ ತಗೊಳ್ಳಿ this urgent message. Before that, seven ಚಕ್ರ ಬ್ರಾಸ್ಲೆಟ್ನ ತುಂಬ ಜನ ಕೇಳ್ತಿದ್ರಿ. ಸೊ ನಾನು ರೀಸ್ಟಾಕ್ ಮಾಡಿದ್ದೀನಿ ಸೆವೆನ್ ಚಕ್ರಗೆ ಸಂಬಂಧಿಸಿರುವಂಥದ್ದು. ಲಾಸ್ಟ್ ವಿಡಿಯೋದಲ್ಲಿ ಲ್ಯಾಪಿಸ್ ಲಜುಲಿ ಬಗ್ಗೆ ಹೇಳಿದೆ. This is lapis lazuli. So seven ಚಕ್ರ ಹೀಗೇನೆ ನಾನು ಇಲ್ಲಿ ಜೋಡಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸೆವೆನ್ ಚಕ್ರ ಬ್ರಾಸ್ಲೆಟ್ ಇರುತ್ತೆ. ಯಾರಿಗಾದರೂ ಬೇಕಾದರೆ ನೀವು ಪರ್ಚೇಸ್ ಮಾಡಬಹುದು. ನಾನು ತುಂಬ ಸತಿ ಮೆನ್ಷನ್ ಮಾಡಿದಾಗ ಕೇಳ್ತಾ ಇದ್ರಿ, ಮೇಡಮ್ ಆ ಚಕ್ರಗೆ ಸಂಬಂಧಿಸಿರುವಂಥ ಕ್ರಿಸ್ಟಲ್ ಬ್ರಾಸ್ಲೆಟ್ ಕೊಡಿ ಅಂತ. Crown chakra, third eye chakra, throat chakra, heart chakra, solar plexus chakra, sacral chakra, base chakra. So ಇದಿಷ್ಟು ಸೆವೆನ್ ಚಕ್ರ ಬ್ರಾಸ್ಲೆಟ್. ಸಿಂಗಲ್ ಆಗಿನೂ you use ಮಾಡ್ಬೋದು. ಕೆಲವೊಂದು ರೀಡಿಂಗ್ಸಲ್ಲಿ ನಾನು ಹೇಳ್ತಿರ್ತೀನಿ, ನಿಮ್ಮ ಸೇಕ್ರಲ್ ಚಕ್ರ ಬ್ಲಾಕ್ ಆಗಿದೆ, ಬೇಸ್ ಚಕ್ರ ಬ್ಲಾಕ್ ಆಗಿದೆ ಅಂತ. ಆ ಟೈಮಲ್ಲಿ ನೀವು ನನಗೆ ಕೇಳ್ತಾ ಇದ್ರಿ. ಸೊ ನಾನೀಗ ಅದನ್ನು ರೀಸ್ಟಾಕ್ ಮಾಡಿದ್ದೀನಿ. ಯಾರಿಗಾದರೂ ಬೇಕಾದರೆ you can purchase. So ಇದು ಸೆವೆನ್ ಚಕ್ರ ಬ್ರಾಸ್ಲೆಟ್ ಬಗ್ಗೆ ಮಾಹಿತಿ. ಸೊ let us start. ನಿಮ್ಮ ಅರ್ಜೆಂಟ್ ಮೆಸೇಜ್ ಏನಿದೆ?
Urgent message, Lord Shiva. Wow, ಈ ವಾರ ಶಿವನ ಸಂದೇಶ ನಾನು ಮಾಡಿಲ್ಲ. ಹ್ಞೂ Atman, Atman. Okay, what is the urgent message? ನನ್ನ ವೀವರ್ಸ್ಗಾಗಿ ಏನಿದೆ urgent message? Past lives. Okay, ನಾನು ಪಾಸ್ಟ್ ಲೈಫ್ ಬಗ್ಗೆನೂ ಒಂದು ರೀಡಿಂಗ್ ಮಾಡ್ತೀನಿ, ತುಂಬ ರಿಕ್ವೆಸ್ಟ್ ಬರ್ತಿದೆ. ಮೇ ಬಿ ಇನ್ನೊಂದು ಟೂ ಡೇಸಲ್ಲಿ ಮಾಡ್ತೀನಿ ಪಾಸ್ಟ್ ಲೈಫ್ ಬಗ್ಗೆ. Guidance, awareness. Wow, again Shiva energy, Lord Shiva energy. Wow. Stress, yes, stress. Hmm participation. What is the urgent message? ನನ್ನ ವೀವರ್ಸ್ಗಾಗಿ ಅರ್ಜೆಂಟ್ ಮೆಸೇಜ್ ಏನಿದೆ? ಲೈಟನಿಂಗ್. ಎಸ್, ಈ ಒಂದು ರೀಡಿಂಗ್ ಮಾಡೋಕ್ಕೂ ಮುಂಚೆ ಲೈಟನಿಂಗ್ ಬಂದಿತ್ತು, ಗುಡುಗು ಸಿಡಿಲು ಆ ಥರ. Mountain, okay. Unicorn, beautiful. Wow, rainbow, expected. So pile number, sorry, general message ಆಗಿರೋದ್ರಿಂದ ನಿಮ್ಮ ಅರ್ಜೆಂಟ್ ಮೆಸೇಜ್ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ನನಗಿಲ್ಲಿ ಶಿವ ಮೆಸೇಜ್ ಈ ಈ ವೀಕ್ ಮಾಡಿಲ್ಲ, ಅದಕ್ಕೆ ಶಿವ ಇಲ್ಲಿ ನನಗೆ ಚಾನಲ್ ಆಗಿದ್ದಾರೆ. Thank you so much. Atman card ಇಲ್ಲಿ ಏನು ಹೇಳುತ್ತೆ ಅಂದರೆ, ನಿಮ್ಮ ಆತ್ಮ, ಮನಸ್ಸು ಆ ರೀತಿಯಾಗಿ ಇದು ಎಕ್ಸ್ಪ್ಲೇನ್ ಮಾಡುತ್ತೆ. ನಾನು ಅದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಅವೇಕನ್, ಇಲ್ಲಿ ನೋಡಿ ಅವೇರ್ನೆಸ್ ಇದೆ, ಅದಕ್ಕೆ ನಿಮ್ಮ ಅವೇಕನ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಅವೇಕನ್ ಆಗ್ತಾ ಇದೆ ಅಂದರೆ ಸ್ಪಿರಿಚುಯಾಲಿಟಿಯಲ್ಲಿ ನೀವು ಡೆವಲಪ್ ಆಗ್ತಾ ಇದ್ದೀರಾ, ತುಂಬ ಹೊಸ ವಿಚಾರಗಳನ್ನು ಕಲಿತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಅದನ್ನು ಅಡಾಪ್ಟ್ ಮಾಡ್ಕೋತಾ ಇದ್ದೀರಾ. ಗೊತ್ತೋ ಗೊತ್ತಿಲ್ಲದೇನೋ ಕೆಲವೊಂದು ಅಂದರೆ ಬ್ರಾಸ್ಲೆಟ್ ಆಗಿರಬಹುದು, ಕ್ರಿಸ್ಟಲ್ ಆಗಿರಬಹುದು, ಕ್ಯಾಂಡಲ್ ಆಗಿರಬಹುದು, some or the other way ನಿಮ್ಮ ಲೈಫ್ ಸ್ಪಿರಿಚುಯಾಲಿಟಿ ಕಡೆಗೆ ಕನೆಕ್ಟ್ ಆಗ್ತಿದೆ. ಮೇ ಬಿ ನೀವು ಟ್ರಕ್ಕಿಂಗ್ಗೆ ಅಂತ ಹೋಗ್ಬೋದು, ಮೌಂಟೇನ್ ಇದೆ ಇಲ್ಲಿ, ಟ್ರಕ್ಕಿಂಗ್ ಅಂತ ಹೋದಾಗ ಅಥವಾ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನಿಮಗೆ ಅಟ್ರ್ಯಾಕ್ಟ್ ಆಗಬಹುದು. ಅಥವಾ ಯಾವುದಾದ್ರೂ ರೀಲ್ಸ್ನ ನೋಡುವಾಗ, ಮೌಂಟೇನ್ ಸ್ಪೆಷಲಿ ದೇವಸ್ಥಾನಗಳ ರೀಲ್ಸ್ನ ನೋಡುವಾಗ ಅಲ್ಲಿ ನಿಮಗೆ ಅಟ್ರ್ಯಾಕ್ಟ್ ಆಗಬಹುದು. ಅಥವಾ ರೈನ್ಬೋ ನೋಡಿದಾಗ ನಿಮಗೆ ಅಟ್ರ್ಯಾಕ್ಟ್ ಆಗಬಹುದು. ಇದರಿಂದ ನಿಮ್ಮ ಪಾಸ್ಟ್ ಲೈಫ್ ಸಹ ಕನೆಕ್ಟ್ ಆಗುವಂತಹ ಚಾನ್ಸಸ್ ಇದೆ. Because ಇಲ್ಲಿ ಪಾಸ್ಟ್ ಲೈಫ್ ಅಂತಲೂ ಬಂದಿದೆ. ಪಾಸ್ಟ್ ಲೈಫಲ್ಲಿ ಮೇ ಬಿ ನೀವೇನಾದರೂ ಕೆಟ್ಟ ಕೆಲಸ ಮಾಡಿದರೆ ಅದರ ಪಶ್ಚಾತ್ತಾಪ. ಎಷ್ಟೊಂದು ಜನ ಹೇಳ್ತಾರೆ, ಅಯ್ಯೋ ನೀನು ಏನು ಪಾಪ ಮಾಡಿದ್ದೋ ಏನೋ, ಇವಾಗ ಈ ಥರ ಆಯಿತು ಅಂತ. ಎಸ್, ಡೆಫಿನೆಟ್ಲಿ ಆ ಒಂದು ರಿಯಲೈಸೇಷನ್ ಆಗುವಂಥದ್ದು. ಅಥವಾ ಒಳ್ಳೆ ಕೆಲಸ ಮಾಡಿದರೆ, ಎಸ್ ನಿನ್ನ ಇದು ಪಾಸ್ಟ್ ಲೈಫ್ ಕರ್ಮ ನೋಡು, ಇವಾಗ ಎಷ್ಟು ಚೆನ್ನಾಗಿದೆಯಾ ನೀನು, ಎಷ್ಟು ಆನಂದಮಯವಾಗಿದೆಯಾ ಅಂತ ಅನ್ನುವಂಥದ್ದು. ಸೊ ಇದು ಇದನ್ನು ಹೇಳುವಾಗ ನನಗಿಲ್ಲಿ ಇನ್ನೂ ಒಂದು ಮೆಸೇಜ್ ಚಾನಲ್ ಆಗ್ತಿದೆ, ಇದನ್ನು ಗಮನ ಇಟ್ಟು ಕೇಳಿ. ಓಕೆ, ಇಲ್ಲಿ ನಾನು ಒನ್ ಟು ಫೈವ್ ನಂಬರ್ ಕೊಡ್ತಾ ಇದ್ದೀನಿ, ಗಮನ ಇಟ್ಟು ಕೇಳಿ. ಯಾಕಂದರೆ ಇಲ್ಲಿ ಆತ್ಮನ್ ಬಂದಿದೆ. ಇಲ್ಲಿ ನೋಡಿ, one two three four five six ಅಂದರೆ ಈ ಥರ ಇಲ್ಲಿ ಫೈವ್ ಕಾರ್ಡ್ಸ್ ಇದೆ, ಗಮನ ಇಟ್ಟು ಕೇಳಿ. ಸೊ ಒನ್ ಟು ಫೈವ್ ಅಂತ ನಾನೀಗ ತಗೊಂಡ್ರೆ, ಒಂದು ನಿಮಿಷ. ಸೊ ಒನ್ ಟು ಫೈವ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡುವಾಗ ಕನ್ಫ್ಯೂಸ್ ಆಗಬಹುದು ಅಂತ ಹೇಳಿ ನಾನಿಲ್ಲಿ ಕ್ರಿಸ್ಟಲ್ನ ಪ್ಲೇಸ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ಆತ್ಮನ್ ಕಾರ್ಡ್, ಅವೇರ್ನೆಸ್ ಕಾರ್ಡ್ ಮತ್ತು ಪಾಸ್ಟ್ ಲೈಫ್ ಬಂದಿರೋದಕ್ಕೆ ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. So one two three four five. Okay, ಈ ಫೈವ್ ನಾನಿಲ್ಲಿ ಕ್ರಿಸ್ಟಲ್ ಇಟ್ಟಿದ್ದೀನಿ, ಯಾಕೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಹಿಂದೂಯಿಸಮಲ್ಲಿ ಹೆಣನ ಸುಡ್ತಾರೆ, ಸತ್ತ ಮೇಲೆ ಹೆಣನ ಸುಡ್ತಾರೆ. ಹಾಗೆಯೇ ಕೆಲವೊಂದು ಇದರಲ್ಲಿ ಸುಡೋದಿಲ್ಲ, ಅವ್ರನ್ನ ದಫನ್ ಮಾಡ್ತಾರೆ, ಅಂದರೆ ಹೂಣಾಕ್ತಾರೆ. ಇನ್ನು ಕ್ರಿಶ್ಚಿಯನ್ಸಲ್ಲಿ ಗೊತ್ತು ನಿಮ್ಗೆ ಹೇಗೆ ಮಾಡ್ತಾರೆ ಅಂತ. ಸೊ ಸುಡೋದ್ರಿಂದ ಏನು ಒಳ್ಳೇದಾಗತ್ತೆ, ಆಮೇಲೆ ಏನಕ್ಕೆ ಆ ಒಂದು ಅಸ್ಥಿನ ಗಂಗಾ ಇದರಲ್ಲಿ ಬಿಡ್ತಾರೆ, ಅದರದ್ದನ್ನೇ ನಾನು ಇವಾಗ ಹೇಳ್ತಾ ಇದ್ದೀನಿ. ಪಾಸ್ಟ್ ಲೈಫ್ ಪ್ಲಸ್ ಇದು ಯಾಕೆ ಆ ಥರ ಆಯಿತು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಇದು one two three four five ಅಂದರೆ ನಮ್ಮ ಜೀವನದಲ್ಲಿ, ನಮ್ಮ ದೇಹದಲ್ಲಿ ನಂಬರ್ ಒನ್ ಬಂದು ಅನ್ನಮಯ ಕೋಶ ಆಗಿರುತ್ತೆ. ಅನ್ನಮಯ ಕೋಶ, ನಾವೇನೇನೆಲ್ಲ ತಿಂತೀವಿ ಅದೆಲ್ಲ ನಮ್ಮ ಬಾಡಿ ಒಳಗೆ ಹೋಗುತ್ತಲ್ಲ, ಉಪ್ಪು ಖಾರ ಸಿಹಿ, ಅದು ಅನ್ನಮಯ ಕೋಶ, ಜೀರ್ಣಾಂಗ, ಆ ಥರದ್ದು ಅನ್ನಮಯ ಕೋಶ ಆಗಿರುತ್ತೆ. ನಂಬರ್ ಟೂ ಬಂದು ಪ್ರಾಣಮಯ ಕೋಶ ಆಗಿರುತ್ತೆ. ಪ್ರಾಣ ಅಂದರೆ ಉಸಿರು, ಹುಟ್ ಹುಟ್ಟಿದಾಗ ಉಸಿರಾಡ್ತೀವಲ್ಲ ಆ ಉಸಿರು ಪ್ರಾಣಮಯ ಕೋಶ. ನಂಬರ್ ತ್ರೀ ಬಂದು ಮನೋಮಯ ಕೋಶ, ಮನಸ್ಸು, ಮನಸ್ಸು ನೋಯ್ತಾ ಇದೆ ಅಥವಾ ಮನಸ್ಸಿಲ್ಲ ಅಂತೆಲ್ಲ ಹೇಳ್ತೀವಲ್ಲ, ಅದು ಮನೋಮಯ ಕೋಶ. ನಂಬರ್ ಫೋರ್ ಬಂದು ವಿಜ್ಞಾನಮಯ ಕೋಶ, ಜ್ಞಾನ. ನೀವು doctor, engineer, developer, whatever ನೀವೇನಾಗ್ತಿರೋ ನಿಮ್ಮ ಜ್ಞಾನದಿಂದ ಆಗ್ತಿರೋ, ಅದು ಜ್ಞಾನಮಯ ಕೋಶ. ನಂಬರ್ ಫೈವ್ ಬಂದು ಆನಂದಮಯ ಕೋಶ ಅಥವಾ ಚೇತನ್, ಆನಂದ ಚೇತನ್ ಚೇತನ ಚೇತನ ಅಂತಲೂ ಕರಿತೀವಿ. ಸೊ ಇದು ಯಾಕೆ ಹೀಗೆ ಅಂತ ಅಂದರೆ, ಇದಿಷ್ಟು ಆದಮೇಲೆ ಒಂದು ಬಾಡಿ ಆಗಿರುತ್ತೆ. ಇದಿಷ್ಟು ಆದಮೇಲೆ ಒಂದು ಬಾಡಿ ಆಗಿರುತ್ತೆ. ಯಾವಾಗ ಮನುಷ್ಯ ಸ ಮತ್ತೆ ಹೇಳ್ತಾ ಇದ್ದೀನಿ, ಮನುಷ್ಯ ಸತ್ತಾಗನ ಅವನಿಗೆ ಅದು ಗೊತ್ತಾಗ್ತಿರೋದಿಲ್ಲ. ಅಂದರೆ ಜೀವ ಹೋಗ್ಬಿಟ್ಟಿದೆ, ಅವ್ನು ಸತ್ಬಿಟ್ಟಿದ್ದಾನೆ ಅಂತಲೇ ಅವ್ರಿಗೆ ಗೊತ್ತಾಗ್ತಿರೋದಿಲ್ಲ. ಬದಲಿಗೆ ಆ ಒಂದು ಆತ್ಮ ಎಲ್ಲರ ಹತ್ರ ಹೋಗಿ ಕಮ್ಯುನಿಕೇಟ್ ಮಾಡ್ತಿರುತ್ತೆ. ಏ ಅಳಬೇಡ, ನಾನು ಇದ್ದೀನಿ, ನಾನು ಇನ್ನೂ ಇಲ್ಲೇ ಇದ್ದೀನಿ, ಯಾಕೆ ಅಳ್ತಾ ಇದ್ದೀರಾ, ಅಥವಾ ನನಗೇನೂ ಆಗಿಲ್ಲ, ನಾನು ಇಲ್ಲೇ ಇದ್ದೀನಿ, ನಾನು ನಿಮ್ಮನ್ನೆಲ್ಲ ನೋಡಬಹುದು, ಆ ಥರ ಎಲ್ಲ ಹೋಗಿ ಮಾತಾಡ್ತಾ ಇರುತ್ತಂತೆ ಆತ್ಮ. ಅವ್ರಿಗೆ ಗೊತ್ತಾಗೋದಿಲ್ಲ. ಆದರೆ ನೀವು ಯಾವಾಗ ಸ್ಪಿರಿಚುವಲ್ ಅವೇಕನ್ ಆಗ್ತೀರಾ, ನೀವು ಯಾವಾಗ ಮೆಡಿಟೇಷನ್ ಮಾಡ್ತೀರಾ, ನೀವು ಯಾವಾಗ ನಿಮ್ಮನ್ನು ನೀವು ಆಧ್ಯಾತ್ಮದ ಕಡೆಗೆ ಬೆಳೆಸ್ತಿರೋ ಆವಾಗ ಇದೆಲ್ಲದರ ಜ್ಞಾನ ನಿಮಗೆ ಬರುತ್ತೆ. ಆಫ್ಟರ್ ಡೆತ್ ಏನಾಗಬಹುದು, after that what you want to ಅನ್ನೋದ್ರ ಬಗ್ಗೆನೂ ನಿಮಗೆ ಜ್ಞಾನೋದಯ ಆಗತ್ತೆ. ಅಂದರೆ ಪಾಸ್ಟ್ ಲೈಫಲ್ಲಿ ಈ ಥರ ಆಗಿರಬಹುದು, ಅದಕ್ಕೆ you are still not satisfied in present life ಅನ್ನೋದಕ್ಕೆ ನಾನಿಲ್ಲಿ ಅರ್ಥ ಮಾಡಿಸ್ತಾ ಇರುವಂಥದ್ದು. Because ಇಲ್ಲಿ ನೋಡಿ ಸ್ಟ್ರೆಸ್ ಇದೆ, ಆಮೇಲೆ ಗೈಡೆನ್ಸ್ ನಿಮಗೆ ಬೇಕಾಗಿದೆ, ಅದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಒಂದು ಸತಿ ಪ್ರಾಣ ಹೋದಾಗ ಇಮಿಡಿಯೇಟಾಗಿ ಅನ್ನ ಅನ್ನಮನೆ ಅನ್ನಮಯ ಕೋಶ ಮತ್ತು ಪ್ರಾಣಮಯ ಕೋಶ ಇಮಿಡಿಯೇಟಾಗಿ ಹೊಟ್ಟೋಗುತ್ತೆ. ಓಕೆ, ಅಂದರೆ ಇದು ಡಿಸ್ಕನೆಕ್ಟ್ ಆಗತ್ತೆ. ಒಂದು ಸತಿ ಒಂದು ವ್ಯಕ್ತಿಯ ಪ್ರಾಣ ಹೋದ ತಕ್ಷಣ ಇದು ಡಿಸ್ಕನೆಕ್ಟ್ ಆಗೋಗುತ್ತೆ, ಬಟ್ ಇದು ಮೂರು ಅಲೈವ್ ಇರುತ್ತೆ, ಅಲ್ಲೇ ಇರುತ್ತೆ. ಸೊ ಇದು ಡಿಸ್ಕನೆಕ್ಟ್ ಆದ ತಕ್ಷಣ ಅಂದರೆ ಉಸಿರಾಟ ನಿಂತು ಹೋಗುತ್ತೆ, ಅದು ಬಾಡಿ ಇರೋದು ಡೆಡ್ ಬಾಡಿ ಆಗೋಗುತ್ತೆ. ಆದರೆ ವಿಜ್ಞಾನಮಯ ಕೋಶ, ಮನೋಮಯ ಕೋಶ, ಚೇತನ ಈ ಮೂರೂ ಆ ಒಂದು ಬಾಡಿಯ ಸುತ್ತ ಸುತ್ತಾ ಇರತ್ತೆ. ಇದನ್ನೇ ಹೇಳೋದು ಅಲ್ಲಿ, ಅಂದರೆ ಒಂಬತ್ತು ದಿನ ಆದಮೇಲೆ ಎಡೆ ಇಡಬೇಕು, ಆತ್ಮ ಬರತ್ತೆ ಅಂತೆಲ್ಲ ಹೇಳ್ತಾರಲ್ಲ, that is this. ಅದಲ್ಲೇ ಸುತ್ತಾ ಇರತ್ತೆ. ಅದೇ ಹಿಂದೂಯಿಸಮಲ್ಲಿ ಸುಟ್ಟಾಕಿದ ತಕ್ಷಣ ಸುಟ್ಟಾಕ್ಬೇಕು, ನಾನು ಇದನ್ನು ಹೇಳಿದ್ದೆ, ಪ್ರಾಣ ಹೋಗಬೇಕಾದ್ರೆ ಮೂಗಿಂದ ಹೋಗುತ್ತೆ, ರಕ್ತ ಬರುತ್ತೆ, ಎದೆ ಬಡಿತ ಯಾವ ರೀತಿ ಹೋದರೆ ಯಾವ ಚಕ್ರದಿಂದ ಎಫೆಕ್ಟ್, ಅದನ್ನು ನಾನು ರೀಡಿಂಗ್ ಮಾಡಿದ್ದೀನಿ ಒಂದು ಸತಿ. ಆ ರೀತಿ ಹೋಗಿಲ್ಲ ಅಂದರೆ ಶವ ಸುಡುವಾಗ ತಲೆ ಬುರುಡೆ ಮೇಲೆ ಒಂದು ಹೋಲ್ ಮಾಡ್ತಾರೆ. ಯಾಕೆ ಅಂದರೆ ಅಲ್ಲಿಂದ ಜೀವ ಹೋಗಲಿ, ಅಂದರೆ ಕ್ರೌನ್ ಚಕ್ರದಿಂದ ಹೋದರೆ ಮತ್ತೆ ಅವ್ರಿಗೆ ಒಳ್ಳೆಯ ಜನ್ಮ ಅಥವಾ ಮತ್ತೆ ಸ್ವರ್ಗಕ್ಕೆ ಡೈರೆಕ್ಟಾಗಿ ಹೋಗಲಿ ಅನ್ನೋದಕ್ಕೆ ಆ ಥರ ಮಾಡುವಂಥದ್ದು. ಸುಟ್ಟಾಕಿದಾಗ ಏನಾಗುತ್ತೆ ಅಂದರೆ ಇದು ಈ ಏನು ಮೂರು ಇದೆಯಲ್ಲ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಚೇತನ, ಇದು ಆ ಆತ್ಮನ, ಈ ಆತ್ಮ ದೇಹನ ನೋಡುತ್ತೆ, ಅಯ್ಯೋ ನನ್ನ ಸುಟ್ಟಾಕ್ಬಿಟ್ರು, ನನ್ನ ಸುಟ್ಟಾಕಿದ್ದಾರೆ, ನಂದು ಕತೆ ಏನೋ ಮುಗೀತು, I have to go ಅಂತ ಇಮಿಡಿಯೇಟಾಗಿ ಅದು ಅದೇನು ಸ್ವರ್ಗನೋ ನರ್ಕನೋ ಪಾ ಮತ್ತೆ ಲೈಫಿಗೆ ಹೋಗಬೇಕಾ, ಮತ್ತೆ ರೀಬರ್ತ್ ಆಗಬೇಕಾ, ಆ ಒಂದು ರೂಟ್ನ ಅದು ಹಿಡಿಯತ್ತೆ, ಅಲ್ಲಿಗೆ ಹೋಗುತ್ತೆ, ಅದು ಮುಕ್ತಿ ಸಿಗತ್ತೆ ಅದಕ್ಕೆ. ಈ ಸಿದ್ಧರು, ಸಿದ್ಧ ಸಂತರು ಅಥವಾ ಯೋಗಿಗಳನ್ನು ಜೀವಂತ ಸಮಾಧಿ ಮಾಡ್ತಾರೆ, ಅಥವಾ ಅವರ ಸತ್ತ ಮೇಲೂ ಅವ್ರನ್ನ ಅಲ್ಲೊಂದು ಇದನ್ನು ಕಟ್ಟಿ ಅಲ್ಲಿ ಅವ್ರನ್ನ ಗೋರಿ ಥರ ಮಾಡಿರ್ತಾರೆ. ಅಲ್ಲಿ ಹೋದರೆ ಎನರ್ಜಿ ಇರುತ್ತೆ ಅಂತಂದರೆ this is it. ಅವರ ಚೇತನಾಶಕ್ತಿ, ಅವರ ಆನಂದಮಯ ಶಕ್ತಿ, ಅವರ ಮನೋಶಕ್ತಿ ಅಲ್ಲೇ ಇರುತ್ತೆ. ಅವರ ಸಿದ್ಧಿಸಿದಂತಹ, ಅವರು ಮಾಡಿದಂತಹ ಯೋಗ, ಅವರು ಮಾಡಿದಂತಹ ಪ್ರಾಕ್ಟೀಸ್, ಅವರು ಪಡ್ಕೊಂಡಂತಹ ಜ್ಞಾನ ಅಲ್ಲಿ ಇರುತ್ತೆ, ಅಲ್ಲಿ ಆಶೀರ್ವಾದ ಮಾಡ್ತಾರೆ. ಅದಕ್ಕೇ ನೀವು ನೋಡ್ಬೋದು, ಸಿದ್ಧರು ಸಂತರು ಅಲ್ಲೆಲ್ಲ ಹೋದರೆ ಸಮಾಧಿಗೆ ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರುವಂಥದ್ದು, ಆ್ಯಂಡ್ ಅದನ್ನು ತುಂಬ ಪ್ರೀಷಿಯಸ್ಸಾಗಿ ಕಾಪಾಡ್ಕೊಳ್ಳುವಂಥದ್ದು. This is the reason. So ಈ ರೀತಿಯಾಗಿ ಅವರ ಚೇತನ ಅಲ್ಲಿ ಇರುತ್ತೆ, ಆ ಒಂದು ಎನರ್ಜಿಯಲ್ಲಿ ಪ್ರೆಸೆಂಟ್ ಇರುತ್ತೆ ಅನ್ನುವಂಥದ್ದು ಅರ್ಥ. ಸೊ ಇದು ಒಂದು ನನ್ಗೆ ನನಗೆ ಅನ್ಸುತ್ತೆ, ನನ್ಗೆ ಅನಿಸಿದಂಥ ರೀತಿಯಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. I hope ಇದು ನಿಮಗೆ ಅರ್ಥ ಆಗಿದೆ ಅಂತ.
ಈಗ ನಿಮ್ಮ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಆಗ್ತಾ ಇದ್ದರೆ, ಏನಾದರೂ ತೊಂದರೆಗಳಾಗ್ತಿದ್ರೆ ಅದು ಪಾಸ್ಟ್ ಲೈಫಿಂದ ಆಗಿದೆಯಾ ಫಸ್ಟ್ ಅದನ್ನ ಅರ್ಥ ಮಾಡ್ಕೋಬೇಕು. ಇಲ್ವಾ ಈ ಲೈಫಲ್ಲಿ ಆಗ್ತಿದೆಯಾ, how to balance, because ಇಲ್ಲಿ ಪಾರ್ಟಿಸಿಪೇಷನ್ ಇದೆ. ನೀವು ಯಾವುದನ್ನು ಜಾಸ್ತಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ, ಯಾವುದನ್ನು ಇಂಬ್ಯಾಲೆನ್ಸ್ ಮಾಡ್ಕೋತಿದ್ದೀರಾ, ಯಾವುದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಮುಖ್ಯ ಇದೆ. ತುಂಬ ಜನ ಇಲ್ಲಿ ಪ್ರೀತಿ ಹಿಂದೆ ಹೋಗಿ ಆರೋಗ್ಯನ ಹಾಳು ಮಾಡ್ಕೊಂಡಿರ್ತಾರೆ. ತುಂಬ ಜನ ಓವರ್ ಜಿಮ್, ಓವರ್ ವೆಯ್ಟ್ ಇದೆಲ್ಲ ಮಾಡಿಕೊಂಡು ಆ್ಯಕ್ಚುಲ್ ಸೆಲ್ಫ್ ಇದನ್ನು ಕಳ್ಕೊಂಡಿರ್ತಾರೆ. ಇನ್ನು ಕೆಲವೊಬ್ಬರು ವರ್ಕೋಹಾಲಿಕ್ ಆಗಿ ಪರ್ಸ್ನಲ್ ಫ್ಯಾಮಿಲಿ ಲೈಫ್ನ ದೂರ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವೊಬ್ಬರು ಬರೀ ಏನಂತಾರೆ ಮನೆಯಲ್ಲೇ ಇರೋದು, ವೇಸ್ಟ್ ಆಗಿರೋದು, ಏನು ಮಾಡೋದೇ ಇಲ್ಲ, ಹಂಗೆ ಇಟ್ಕೊಂಡು ಮನೆಯವರಿಂದ ದೂರ ಆಗಿರ್ತಾರೆ. There is a gap. So ನಿಮ್ಮ ಗ್ಯಾಪ್ ಏನು, ಯಾವುದರಲ್ಲಿ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಅವಶ್ಯಕತೆ ಇದೆ. Because lightning card, S, ಈಗಷ್ಟೇ ನೀವು ಎಲ್ಲಾದರೂ ಲೈಟ್ನಿಂಗ್ ನೋಡಿದರೆ this is a awaken period. Rainbow ನೋಡಿದರೆ yes, this is a fulfilment period. ಮೌಂಟೇನಿಂದ ನೀವೇನಾದರೂ ಜ್ಞಾನೋದಯ ಆಗಿದೆ ಅಥವಾ ಮೌಂಟೇನ್ಗೆ ನೀವೇನಾದರೂ ಹೋಗಿ ಬಂದರೆ ಡೆಫಿನೆಟ್ಲಿ ನಿಮ್ಗಲ್ಲಿ ಅವೇಕನ್ ಆಗುವಂಥದ್ದಿದೆ. ಯೂನಿಕಾರ್ನ್ ಕಾರ್ಡ್ ಏನು ಏನು ಹೇಳತ್ತೆ ಅಂದರೆ ಗಿಫ್ಟ್, ಸರ್ಪ್ರೈಸ್. ಒಂದು ರಫ್ ಆಗಿ ನಾನು ಹೇಳಬೇಕು ಅಂದರೆ ಬರುವಂಥ ನೆಕ್ಸ್ಟ್ ಫೋರ್ ಮಂತ್ಸ್ ಅಥವಾ ಫೋರ್ ಟು ಫೈವ್ ಮಂತ್ಸಲ್ಲಿ ಒಂದು ಸರ್ಪ್ರೈಸ್ ನಿಮಗೆ ಸಿಗುವಂಥದ್ದಿದೆ. ಇದು ನಿಮ್ಮ ಪಾಸ್ಟ್ ಲೈಫಿಂದ ಸಿಗ್ತಿರಬಹುದು ಅಥವಾ ನಿಮ್ಮ ಅವೇಕನ್ನಿಂದ ಸಿಗ್ತಿರಬಹುದು. All the best. So ಈ ಮೆಸೇಜ್ ನಿಮಗೋಸ್ಕರ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.